ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಅಪ್ಡೇಟ್ಸ್ಗಳಿಗೆ ಸ್ವಾಗತ ಸುಸ್ವಾಗತ. ಹೌದು ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣದ ಬಗ್ಗೆ ಕೆಲವೊಂದಿಷ್ಟು ಬದಲಾವಣೆಗಳು ಆಗಿದೆ. ಹಾಗಾದರೆ ಆ ಬದಲಾವಣೆಗಳು ಏನು ಮತ್ತು ರೇಷನ್ ಕಾರ್ಡ್ ರದ್ದಾಗುತ್ತಿದೆ. ಹೌದು ಸ್ನೇಹಿತರೆ, ಈ ಎಲ್ಲ ಸೌಲಭ್ಯಗಳನ್ನು ಹೊಂದಿರುವಂತಹ ಫಲಾನುಭವಿಗಳಿಗೆ 15ನೇ ಕಂತಿನ ಹಣ, ಗೃಹಲಕ್ಷ್ಮಿಯ 15ನೇ ಕಂತಿನ ಹಣ ಬರುವುದಿಲ್ಲ ಎಂದು ಸರ್ಕಾರವು ಸ್ಪಷ್ಟವಾಗಿ ತಿಳಿಸಿದೆ. ಹಾಗಾದರೆ ಯಾವ ಯಾವ ವಸ್ತುಗಳನ್ನು ಹೊಂದಿದ್ದಂತಹ ಫಲಾನುಭವಿಗಳಿಗೆ 15ನೇ ಕಂತಿನ ಹಣ ಬರುವುದಿಲ್ಲ ಮತ್ತು ರೇಷನ್ ಕಾರ್ಡ್ ಏಕೆ ರದ್ದಾಗುತ್ತದೆ ಎಂಬುದರ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿರುತ್ತದೆ. ಹಾಗಾದರೆ ಇನ್ನೇಕೆ ತಡ, ಇಂದೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಅಗತ್ಯವಾಗಿರುತ್ತದೆ. ಪ್ಲೀಸ್ ಸ್ನೇಹಿತರೆ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪೂರ್ತಿಯಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ವಾಚ್ ಮಾಡಿ. ಮತ್ತು ಸರ್ಕಾರದ ಇನ್ನಿತರ ವಿಡಿಯೋಗಳು ಮತ್ತು ಸರ್ಕಾರದ ಉದ್ಯೋಗದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಇಲ್ಲಿ 14ನೇ ಕಂತಿನ ಹಣವನ್ನು ಎಲ್ಲರೂ ಪಡೆದಿದ್ದೀರಿ ಹಾಗೂ 15ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿದ್ದೀರಿ. ಹಾಗಾದರೆ 15ನೇ ಕಂತಿನ ಹಣವನ್ನು ಪಡೆಯಲು ಗೃಹಲಕ್ಷ್ಮಿ ಯೋಜನೆಗಳ ಫಲಾನುಭವಿಗಳಿಗೆ ಸರ್ಕಾರವು ಭರ್ಜರಿಯಾದಂತಹ ಗುಡ್ ನ್ಯೂಸ್ ಜೊತೆಗೆ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಫಾಲೋ ಮಾಡುವುದಾಗಿ ತಿಳಿಸಿದೆ. ಹಾಗಾದರೆ ಇವಿಷ್ಟು ವಸ್ತುಗಳನ್ನು ಪಡೆದುಕೊಂಡಿದ್ದರೆ ಅಥವಾ ಇವಿಷ್ಟು ಸೌಲಭ್ಯಗಳು ಅವರನ್ನು ಹೊಂದಿದ್ದರೆ ಅಂತಹ ಫಲಾನುಭವಿಗಳಿಗೆ 15ನೇ ಕಂತಿನ ಹಣ ಬರುವುದಿಲ್ಲ ಎಂದು ಸರ್ಕಾರವು ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ಹಾಗಾದರೆ ಅವು ಏನು ಏನು ಎಂಬುದರ ಸಂಪೂರ್ಣವಾದ ಮಾಹಿತಿ ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, ಇಲ್ಲಿ 4 ಚಕ್ರದ ವಾಹನ ಪಡೆದುಕೊಂಡಿದ್ದರೆ ಅಂತಹ ಫಲಾನುಭವಿಗಳಿಗೆ ಇಲ್ಲಿ 15ನೇ ಕಂತಿನ ಹಣ ಇರುವುದಿಲ್ಲ. 4 ವೀಲರ್ ವಾಹನ ಅದರಲ್ಲಿ ಎರಡು ವಿಧವಾಗಿರುತ್ತದೆ, ವೈಟ್ ಬೋರ್ಡ್ ಮತ್ತು ಯೆಲ್ಲೋ ಬೋರ್ಡ್. ಹೌದು ಸ್ನೇಹಿತರೆ, ನಿಮಗೆ ಗೊತ್ತೇ ಇರಬಹುದು ವೈಟ್ ಬೋರ್ಡ್ ಮತ್ತು ಯೆಲ್ಲೋ ಬೋರ್ಡ್ ವಾಹನ ಎಂದರೇನು ಮತ್ತು ಅದನ್ನು ಹೇಗೆ ಉಪಯೋಗಿಸುತ್ತಾರೆ, ಅಂದರೆ ತಮಗೆ ಅಥವಾ ಸಾರ್ವಜನಿಕರಿಗೆ ಹೇಗೆ ಉಪಯೋಗಿಸುತ್ತಾರೆ ಎಂಬುದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾವು ತಿಳಿಸುತ್ತೇವೆ. ಪೂರ್ತಿಯಾಗಿ ನೋಡಿ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮಗೆ ಬರಬೇಕಾದರೆ 15ನೇ ಕಂತಿನ ಹಣಕ್ಕೆ ಇಷ್ಟು ಮಾಹಿತಿಗಳನ್ನು ಸಂಪೂರ್ಣವಾಗಿ ಪಡೆದುಕೊಂಡು ನೀವು 15ನೇ ಕಂತಿನ ಹಣದ ಬಗ್ಗೆ ನಿರೀಕ್ಷೆಯನ್ನು ಮಾಡಬಹುದು. ಹೌದು ಸ್ನೇಹಿತರೆ, ಇಲ್ಲಿ ವೈಟ್ ಬೋರ್ಡ್ ಮತ್ತು ಯೆಲ್ಲೋ ಬೋರ್ಡ್ ವಾಹನ ಎಂದರೆ ಏನು ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸುತ್ತೇನೆ ಬನ್ನಿ. ಇಲ್ಲಿ ವೈಟ್ ಬೋರ್ಡ್ ವಾಹನ ಅಂದರೆ ಇಲ್ಲಿ ಸ್ವಂತ ಉಪಯೋಗಕ್ಕಾಗಿ ಬಳಸಿಕೊಂಡು ತಮ್ಮ ಫ್ಯಾಮಿಲಿಗೋಸ್ಕರ ಅಷ್ಟೇ ವಾಹನವನ್ನು ಬಳಸಿಕೊಳ್ಳುತ್ತಿದ್ದರೆ ಮತ್ತು ಅದಕ್ಕೆ ಯಾವುದೇ ರೀತಿಯಾದಂತಹ ಲೋನ್ ಮುಖಾಂತರ ತೆಗೆದುಕೊಳ್ಳದಿದ್ದರೆ ಅಂತಹ ವಾಹನವನ್ನು ವೈಟ್ ಬೋರ್ಡ್ ವಾಹನ ಎಂದು ಕರೆಯುತ್ತಾರೆ. ಮತ್ತು ಇಲ್ಲಿ ಯೆಲ್ಲೋ ವಾಹನ ಅಂದರೆ ಇಲ್ಲಿ ಲೋನ್ ಮುಖಾಂತರ ವಾಹನವನ್ನು ಪಡೆದುಕೊಂಡು ಇಲ್ಲಿ ಸಾರ್ವಜನಿಕರ ಸೇವೆಗಾಗಿ ಹಣವನ್ನು ಪಡೆಯುತ್ತಿದ್ದರೆ ಇಂತಹ ವಾಹನಗಳನ್ನು ವೈಟ್ ಬೋರ್ಡ್ ವಾಹನ ಎಂದು ಕರೆಯುತ್ತೇವೆ. ಮತ್ತು ಮೂರನೇ ಅಪ್ಡೇಟ್ಸ್ ಏನಂದರೆ, ಟ್ರ್ಯಾಕ್ಟರ್ಗಳು ಅಥವಾ ಇನ್ನಿತರ ದೊಡ್ಡ ದೊಡ್ಡ ವಾಹನಗಳು ಇದ್ದರೆ ಸಹ ರೇಷನ್ ಕಾರ್ಡ್ಗಳು ರದ್ದಾಗುವಂತಹ ದೊಡ್ಡ ಸಾಧ್ಯತೆಗಳು ಇದೆ. ಹೌದು ಸ್ನೇಹಿತರೆ, ನೀವು ಬೆಚ್ಚಿ ಬೆರಗಾಗಬಹುದು. ನೀವು ವಾಹನ ಖರೀದಿಸಿದಾಗ RTO ಆಫೀಸ್ನಲ್ಲಿ ನಿಮ್ಮ ವಾಹನ ಯಾವ ಬೋರ್ಡ್ ಹೊಂದಿದೆ ಎಂಬುದನ್ನು ಸರ್ಕಾರಕ್ಕೆ ತಿಳಿಸಬೇಕು. ಮತ್ತು ವೈಟ್ ಬೋರ್ಡ್ ಇದ್ದರೆ ಅದು ಹಣ ಬರುವುದಿಲ್ಲ ಹಾಗೂ ಯೆಲ್ಲೋ ಬೋರ್ಡ್ ಇದ್ದರೆ ಹಣ ಬರುತ್ತದೆ. ಸಾರಿಗೆ ಇಲಾಖೆಯಲ್ಲಿ ಸರಿಯಾದ ರೀತಿಯಲ್ಲಿ ನೀವು ಮೆನ್ಷನ್ ಮಾಡಬೇಕಾಗುತ್ತದೆ. ದಿನನಿತ್ಯದ ದುಡಿಮೆಗಾಗಿ ಬಳಸುವ ವಾಹನಕ್ಕೆ ಹಣ ಬರುತ್ತದೆ ಹಾಗೂ ವಾಹನವು RTO ಆಫೀಸ್ನಲ್ಲಿ ಯಾವುದೇ ರೀತಿಯಾಗಿ ಸರಿಯಾದ ರೀತಿಯಲ್ಲಿ ಮೆನ್ಷನ್ ಮಾಡದಿದ್ದರೆ, ಅಂದರೆ ನೀವು ವೈಟ್ ಬೋರ್ಡ್ ವಾಹನವನ್ನು ಪಡೆದಿದ್ದೀರಾ ಅಥವಾ ಯೆಲ್ಲೋ ಬೋರ್ಡ್ ವಾಹನವನ್ನು ಪಡೆದಿದ್ದೀರಾ ಎಂಬುದನ್ನು ಸರಿಯಾದ ರೀತಿಯಲ್ಲಿ ಮೆನ್ಷನ್ ಮಾಡಬೇಕು.
ಹಾಗೂ ಯಾರು ಹೊಸ ವಾಹನವನ್ನು ತೆಗೆದುಕೊಳ್ಳುತ್ತಿದ್ದೀರಿ ಅವರಿಗೆ ಇದು ಒಂದು ಸಲಹೆ ಅಂತಂದೇ ಹೇಳಬಹುದು. ಚೆಕ್ ಮಾಡಿಕೊಂಡು ನಿಮ್ಮ ವಾಹನವನ್ನು ಪಡೆದುಕೊಂಡು ಅದನ್ನು ಸಾರಿಗೆ ಇಲಾಖೆಯಲ್ಲಿ ಅಂದರೆ RTO ಆಫೀಸ್ನಲ್ಲಿ ಸರಿಯಾದ ರೀತಿಯಲ್ಲಿ ಮೆನ್ಷನ್ ಮಾಡಿಕೊಳ್ಳಬೇಕು. ಇಲ್ಲಿ ಬಹಳ ಜನರು ಫೋರ್ ವೀಲರ್ ವಾಹನದೊಂದಿಗೆ ಅವರ ಯೆಲ್ಲೋ ಬೋರ್ಡ್ ಎಂದು ಮೆನ್ಷನ್ ಮಾಡಿರುತ್ತಾರೆ. ಅವರಿಗೆ APL ಮತ್ತು BPL card ಇದ್ದರೂ ಸಹ ಏನೂ ಪ್ರಾಬ್ಲಮ್ ಆಗುವುದಿಲ್ಲ. ಮತ್ತು ಇಲ್ಲಿ ಹಳ್ಳಿಯಲ್ಲಿ 3 ಎಕರೆಗಿಂತ ಹೆಚ್ಚು ಭೂಮಿ ಇದ್ದು, ಅಂದರೆ ಒಣ ಭೂಮಿಯಾಗಲಿ ಅಥವಾ ನೀರಾವರಿ ಭೂಮಿಯಾಗಲಿ 3 ಎಕರೆಗಿಂತ ಹೆಚ್ಚು ಭೂಮಿ ಇದ್ದರೆ ರೇಷನ್ ಕಾರ್ಡ್ನಲ್ಲಿ ಗೃಹಲಕ್ಷ್ಮಿಯ 15ನೇ ಕಂತಿನ ಹಣ ಬರುವುದಿಲ್ಲ ಎಂಬ ಸ್ಪಷ್ಟ ಮಾಹಿತಿಯನ್ನು ಇಲ್ಲಿ ಸರ್ಕಾರವು ತಿಳಿಸಿದೆ. ಹಾಗಾದರೆ ನಗರ ಪ್ರದೇಶದಲ್ಲಿ 1000 ಚದರ್ ಮೀಟರ್ಗಿಂತ ಹೆಚ್ಚು ಸ್ವಂತ ಮನೆ, ಅಂದರೆ ಇಲ್ಲಿ 1000 ಚದರ್ ಮೀಟರ್ ಸ್ವಂತ ಮನೆಯನ್ನು ಹೊಂದಿದ್ದರೂ ಕೂಡ ಇಲ್ಲಿ ಗೃಹಲಕ್ಷ್ಮಿಯ 15ನೇ ಕಂತಿನ ಹಣ ಬರುವುದಿಲ್ಲ. ಮತ್ತು ಸರ್ಕಾರಿ ನೌಕರಿಯನ್ನು ಹೊಂದಿದಂತಹ ಫಲಾನುಭವಿಗಳು ಅಥವಾ ಹೊಸದಾಗಿ ಯಾರು ಯಾರು ನಿಮ್ಮ ಫ್ಯಾಮಿಲಿಯಲ್ಲಿ ಸರ್ಕಾರಿ ನೌಕರಿಯನ್ನು ಪಡೆದಿದ್ದರೆ ಅಂಥವರಿಗೆ ಸಹ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಬರುವುದಿಲ್ಲ. ಹಾಗೂ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಸ್ಪಷ್ಟವಾಗಿ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೆ ಬಿಡುಗಡೆಯಾಗಿ ಆಮೇಲೆ ಕ್ರೆಡಿಟ್ ಆಗಿ ನಿಮ್ಮ ಅಕೌಂಟ್ಗೆ ಬರಲು ಸ್ವಲ್ಪ ಲೇಟ್ ಆಗುತ್ತದೆ. ಪ್ಲೀಸ್ ಅಲ್ಲಿವರೆಗೂ ಸಮಾಧಾನದಿಂದ ಕಾಯಿರಿ. ಇನ್ನಷ್ಟು ಉದ್ಯೋಗದ ಮಾಹಿತಿಗಾಗಿ ಮತ್ತು ಸರ್ಕಾರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಇಂದೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching this video. Have a nice day.